ಏನು ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಏನು ಒಕ್ಕಾಸ್ತಿ ಅಂತೇಳಿ ರೈತರ ಆರ್ ಟಿ ಸಿಗಳಲ್ಲಿ ಇವತ್ತು ಇನ್ನು ಹೆಸರು ನಮೂದನೆ ಆಗಿದೆ. ರೈತರಲ್ಲಿ ತುಂಬ ಅನಾನುಕೂಲ ಆಗಿದೆ ಮತ್ತು ರೈತರ ಮಕ್ಕಳುಗಳನ್ನ ಎಷ್ಟೋ ಜನಕ್ಕೆ ಮದುವೆಗಳು ಮಾಡಬೇಕು ಅಂತೇಳಿ ಮತ್ತು ವಿದ್ಯಾಭ್ಯಾಸ ಕೊಡಿಸ್ಬೇಕಾದ್ರೆ ಬ್ಯಾಂಕಲ್ಲಿ ಸಾಲಕ್ಕೆ ಹೋಗಿ ಕೇಳಿದಾಗ ಅವ್ರು ಇಲ್ಲ ಅಂತ ಹೇಳ್ತಾರೆ. ಮಕ್ಕಳು ಮದುವೆ ವಿದ್ಯಾಭ್ಯಾಸ ಎಲ್ಲ ಹಾಳಾಗ್ತಾ ಇದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಡಿ ಸಿ ಎ ಸಿ ಏನಿಲ್ಲ ಏನಿದ್ದಾರೆ ಅವ್ರು ಬಂದು ಏನು ರೈತರು ಆರ್ ಟಿ ಸಿಯಲ್ಲಿ ಇದೆ ಅದ ಹೆಸರನ್ನ ಅಳಿಸಿ ರೈತರ ಅನುಕೂಲ ಮಾಡಿಕೊಡ್ಬೇಕು. ಈ ದಿನ ಎಲ್ಲ ಪ್ರಗತಿಪರ ಸಂಘಟನೆಗಳು ಎಲ್ಲ ಒಂದು ಎಲ್ಲ ಸೇರಿ ಇವತ್ತು ಅಂದರೆ ರೈತ ಪಿ ಜಿಗಳೆಲ್ಲ ಸೇರಿ ಇವತ್ತು ಒಂದು ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ. ಈಗ ನೀವು ತಕ್ಷಣವಾಗಿ ಡಿ ಸಿ ಅವರು ಇದು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅದನ್ನ ಅಳಿಸೋ ಪ್ರಯತ್ನ ಮಾಡಬೇಕು. ಮಾಡಲಿಲ್ಲ ಅಂತ ಹೇಳಿದ್ರೆ ಇದು ನಿರಂತರವಾಗಿ ಉಪವಾಸ ಸತ್ಯಾಗ್ರಹ ನಿರಂತರ ನಡೆಯುತ್ತೆ. ಮತ್ತು ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋ ಮುಖಾಂತರ ಒಂದು ಪಾಠ ಕಲಿಸೇ ಕಳಿಸ್ತೀವಿ ಅಂತ ಹೇಳ್ತಾ ಇದ್ದೀನಿ.
ಎಷ್ಟು ಆರ್ ಟಿ ಸಿಗಳಲ್ಲಿ ಹಿಂಗೆ ಬರ್ತಾ ಇದೆ?
ಸುಮಾರು ನಮ್ಮ ತಾಲೂಕಲ್ಲಿ ಎಪ್ಪತ್ತು ಆರ್ ಟಿ ಸಿ ಮೇಲೆ ಒಂದು ಈ ಥರ ಬರ್ತಾ ಇದೆ. ಮತ್ತು ಪ್ರಾಚ್ಯ ವಸ್ತು ಸಂಗ್ರಹಾಲಯ ಮತ್ತು ಎಷ್ಟೋ ಸ್ಮಾರಕಗಳು ಪ್ರತಿಯೊಂದು ಸಹ ಈ ಒಕ್ಕಾಸ್ತಿ ಅಂತ ಘೋಷಣೆ ಹಾಕೋ ಒಂದು ಸ್ಥಿತಿಲಿ ಇದೆ ಸರ್. ಅದರಿಂದ
ಮುಂದೆ ಹೇಗಿರುತ್ತೆ ಹೋರಾಟ ನಿಮ್ದು?
ಸರ್ ನಿರಂತರ ಹೋರಾಟ ಇರುತ್ತೆ. ಎಲ್ಲಿವರೆಗೆ ರೈತರ ಆರ್ ಟಿ ಸಿಲಿ ಒಕ್ಕ ಕಾಯ್ದೆ ಹೋಗಲ್ಲ, ತೆಗ್ದಾಕಲ್ಲ, ಅಲ್ಲಿ ಗಂಟ ನಾವು ರಕ್ತ ಕೊಟ್ಟು ಜೀವ ಕೊಟ್ಟಾರು ರೈತನ ಕಣ್ಣೀರ ಒರೆಸ್ತೀವಿ. ನಿರಂತರ ಉಪವಾಸ ಸತ್ಯಾಗ್ರಹ ಮಾಡೇ ಮಾಡ್ತೀವಿ. ಬಿ ಶಂಕರಬಾಬು, ಮಂಡ್ಯ ರಕ್ಷಣಾ ವೇದಿಕೆ ಅಧ್ಯಕ್ಷ.
ಸೊ ಇವತ್ತು ಶ್ರೀರಂಗಪಟ್ಟಣದಲ್ಲಿ ಸುಮಾರು ಎಪ್ಪತ್ತು ಎಂಬತ್ತು ಜನ ರೈತರಿಗೆ ಆರ್ ಟಿ ಸಿ ಇಲ್ಲಿ ಒಪ್ಕಂತ ಎಂಟ್ರಿ ಆಗುವಂಥದ್ದು. ಸರ್ಕಾರಿ ಕಟ್ಟಡಗಳು ಹೊಸ ಹೊಸದಾಗಿ ಸೈಟ್ ಮಾಡಿರೋಂಥವಕ್ಕೆಲ್ಲ ಆಗಿದೆ. ಭಾಳ ಮಧ್ಯಮ ವರ್ಗದವರು ಸೈಟ್ಗಳು ಹೋಗ್ತಾ ಇದ್ದಾರೆ. ಅವ್ರು ಹೆಂಗೆ ಬದುಕೋದು ಆತಂಕ ಆಗಿದೆ. ಇದಕ್ಕೆ ಮೂಲ ಕಾರಣ ಒಂಬೈ ಹತ್ತೊಂಬತ್ತು ಸಾವಿರ ಹತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತೊಂಬ ಏಳರಲ್ಲಿ ಮತ್ತು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ಸು ವಕ್ಫ್ ರಚನೆ ಮಾಡಿತು, ವಿಶೇಷ ಅಧಿಕಾರ ಕೊಡ್ತು. ಪ್ರಪಂಚದ ಬೇರೆ ಮುಸ್ಲಿಮ್ಸ್ ಕಂಟ್ರಿಲಿ ಕಾಯ್ದೆ ಇಲ್ಲ, ಇಂಡಿಯಾದಲ್ಲಿ ಮಾಡಿ ಇದು ಬಹಳ ಅವ್ರಿಗೆ ಇಲ್ಲದೇ ಇರೋಂಥ ಅಧಿಕಾರ ಕೊಟ್ಟು ಸಂವಿಧಾನ ಮೀರಿ ಸಂವಿಧಾನಕ್ಕೆ ಅಗೌರವ ತೋರಿಸೋರೆ ಕಾಂಗ್ರೆಸ್ ಅವರು. ಇಂಥದ್ದು ಆತಂಕ ಇವತ್ತು ನಮ್ಮಲ್ಲಿ ಆಗಿರೋ ರೈತರಿಗೆ ಆತಂಕ ಹೆಂಗೆ ಬಂದಿದೆ ಅಂದರೆ, ನಾಳೆ ನನ್ನ ಜಮೀನಿಗೆ ಬರೆದ್ರೆ ಅನ್ನೋ ಆತಂಕ ಇದೆ. ಶ್ರೀರಂಗಪಟ್ಟಣ ವ್ಯಾಪ್ತಿ ಒಳಗಡೆ ಒಂದೇ ಒಂದು ಆರ್ ಟಿ ಸಿಲಿ ಒಪ್ಕೊಂತಿರಬಾರ್ದು. ಅಲ್ಲಿ ತನಕ ನಿರಂತರವಾದಂಥ ಹೋರಾಟ ಮಾಡೋಕ್ಕೆ ಜನರು ಮಾನಸಿಕವಾಗಿ ಸಿದ್ಧ ಆಗೋರು.
ಹೋರಾಟ ಸಂಘ, ಕರ್ನಾಟಕ ರಕ್ಷಣಾ ವೇದಿಕೆ, ಜಯ ಕರ್ನಾಟಕ ಸಂಘ, ಸಂಘ, ಭೂಮಿಗ ಸಂಘ, ಸಾಹಿತ್ಯ ಪರಿಷತ್ತು, ರಂಗನಾಯಕಿ ಸಮಾಜ, ಆಟೋ ಚಾಲಕರ ಸಂಘ, ಟೆಂಪೋ ಮಾಲೀಕರ ಸಂಘ, ಬೀದಿ ಬದಿ ವ್ಯಾಪಾರಿಗಳ ಸಂಘ, ದಲಿತ ಸಂಘರ್ಷ ಸಮಿತಿ, ಒಕ್ಕಲಿಗರ ವೇದಿಕೆ, ಒಕ್ಕಲಿಗರ ಸಂಘ, ಒಕ್ಕಲಿಗರ ಕುಲ, ಗಂಗಾ ಮನಸ್ಥರ ಕುಲ, ಸವಿತಾ ಸಮಾಜ, ವಿಶ್ವಕರ್ಮ ಸಂಘ, ಗಾಣಿಗರ ಸಂಘ, ಮಡಿವಾಳ ಸಂಘ, ನಾಯಕರ ಸಂಘ, ಆಟೋ ಚಾಲಕರ ಸಂಘ, ರಂಗನಾಥ ಸ್ವಾಮಿ ವ್ಯಾಪಾರಸ್ಥರ ಸಂಘ, ಬ್ರಹ್ಮ.
ಸಂಘಟನೆಗಳು ಕೂಡ ಈ ಹೋರಾಟಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಅವರೇ ಕ್ಲೋಸ್ ಮಾಡಿ ಸಾಕು, ಅವ್ರು ಹೇಳಿದ್ರು ಕ್ಲೋಸ್ ಮಾಡ್ಕೊತಾರೆ. ಮಾಡ್ಲಾ ಅಂದಿದಾಗ ನೆಕ್ಸ್ಟ್ ಇದೆ ನೆಕ್ಸ್ಟ್.
ಇಲ್ಲಿ ಏನ್ ರೈತರಿಗಾಗಿರುವ ಸಮಸ್ಯೆನ ಬಗೆಹರಿಸಿ ಕೊಡ್ತೀವಿ ಅಂತ ಒಂದು ಭರವಸೆ ಕೊಟ್ಟು ಹಾಗೂ ನಿರ್ದಿಷ್ಟ ಅವಧಿಯಲ್ಲಿ.